ನಮಸ್ಕಾರಗಳು ಬಸ್ಸು ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಎಸ್ ನಮ್ಮ ಬೆಂಗಳೂರು ಬುಲ್ಸ್ನ ಕೊನೆಯ ಮ್ಯಾಚ್ ಅಂದರೆ ಕೊನೆಯ ಟೀಮ್ ಕಂಪ್ಯಾರಿಸನ್ ಆಗಿರುವಂಥ ಬೆಂಗಾಲ್ ವಾರಿಯರ್ಸ್ ಜೊತೆ ನಮ್ಮ ಬೆಂಗಳೂರು ಬುಲ್ಸ್ನ ಸ್ಟಾರ್ಟಿಂಗ್ ಸೆವೆನ್ನ ಕಂಪ್ಯಾರಿಸನ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಎಸ್ ಗೈಸ್, ಲಿಟ್ರಲಿ ಕೊನೆಯ ಟೀಮ್ ಇದು ಬೆಂಗಾಲ್ ವಾರಿಯರ್ಸ್ ಅಂತಲೇ ಹೇಳ್ಬೋದಾಗಿದೆ. ನಮ್ಮ ಬೆಂಗಳೂರು ಬುಲ್ಸ್ಗೂ ಕೂಡ ಸೆಕೆಂಡ್ ಹಾಫಲ್ಲಿ ಅಂದರೆ ಫಸ್ಟಲ್ಲಿ ಇರುವಂಥ ಮ್ಯಾಚಸ್ಗಳು ಇದು ಬೆಂಗಾಲ್ ವಾರಿಯರ್ಸ್ ಜೊತೆಗೆ ಯಾವ ರೀತಿ ಆಗುತ್ತೆ. Starting seven Bengal Warriors strong ಇದೆ, ಅದೇ ರೀತಿ ನಮ್ಮ ಬೆಂಗಳೂರು ಬುಲ್ಸ್ ಸ್ಟ್ರಾಂಗ್ ಇದೆಯಾ, ಯಾವ ಕಂಪಾರ್ಟ್ಮೆಂಟಲ್ಲಿ ಒಳ್ಳೇದು ಹಾಕೊಂಡಿದೆ ಎರಡು ಟೀಮ್ಗಳು ಸ್ಟ್ರಾಂಗೆಸ್ಟ್ ಟೀಮ್ನ ಸ್ಕ್ವಾಡ್ ಮೆಂಬರ್ಸ್ಗಳು ಯಾರ್ಯಾರಿದ್ದಾರೆ ಅನ್ನೋದನ್ನು ನಾನು ನಿಮಗೆ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ನೊಂದು ವಿಸಿಟ್ ಮಾಡ್ತಾ ಹೊಸಬ್ರಾಗಿದ್ದರೆ ಬೇಗ ಬೇಗ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡೋಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದಾದ್ರೆ ಮೊದಲೇದಾಗಿ ಬೆಂಗಾಲ್ ವಾರಿಯರ್ಸ್ನ ಮೇನ್ ಹಾಕೊಂಡು ಯಾರು ಮೇನ್ ರೈಡರಿಂಗ್ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿರೋದು, ಮೊದಲೇದಾಗಿ ಮನೀಂದರ್ ಸಿಂಗ್ ಅವರು ಇದ್ದದ್ದು. ಎಸ್, ಮೇನ್ ರೈಡರ್ ಹಾಕೊಂಡು ಮನೀಂದರ್ ಸಿಂಗ್ ಅವರು ಇದ್ದದ್ದು. ಆದರೆ ಇವಾಗ ಯಾರಿರೋದು ಅಂತ ಹೇಳಿದರೆ, ಎಸ್ ಪಟ್ನಾ ಪೈರೇಟ್ಸ್ಗೆ ಮನೀಂದರ್ ಸಿಂಗ್ ಅವರು ಹೋಗಿರೋದು, ಅದೇ ರೀತಿ ಪಟ್ನಾ ಪೈರೇಟ್ಸಿಂದ ದೇವಾಂಕ್ ಅವ್ರು ಬಂದಿರೋದು ಅಂತಲೇ ಹೇಳ್ಬೋದಾಗಿದೆ. ಯಾವ ರೀತಿ ಇದೆ ಮೊದಲೇದಾಗಿ ಅವ್ರ ಸ್ಕ್ವಾಡ್ ನೋಡೋದಾದರೆ, ಎಸ್ ಬೆಂಗಾಲ್ ವಾರಿಯರ್ಸ್ನ squad P K L season twelfth ಯಾವ ರೀತಿ ಇದೆ ಅಂತ ನೋಡೋದಾದರೆ, ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಮೇನ್ ಹಾಕೊಂಡು ದೇವಾಂಕ್ ದಲಾಲ್, ಅದೇ ರೀತಿಯಾಗಿ ಹಿಮಾಂಶು ಒಮಿದ್, ಅದೇ ರೀತಿಯಾಗಿ ಜೈಂಕೂರ್ಲಿ, ವಿಶ್ವಾಸ್ ಎಸ್ ಎಸ್ ಸುಶೀಲ್, ಪುನೀತ್, ರಚಿತ್, ಅದೇ ರೀತಿಯಾಗಿ ಮಣಿಪ್ರೀತ್ ಇವ್ರು ಇರೋದು ಅಂತಲೇ ಹೇಳ್ಬೋದು. ಮನ್ಪ್ರೀತ್ ಅವರು ಒಂಥರ ರೈಡಿಂಗ್ ಡಿಪಾರ್ಟ್ಮೆಂಟ್ ಸಾಲಿಡ್ ಹಾಕೊಂಡಿದೆ ಬೆಂಗಾಲ್ ವಾರಿಯರ್ಸ್ ನೋಡ್ತಾರೆ ಮಟ್ಟಿಗೆ. ಮೇನ್ ಹಾಕೊಂಡು ದೇವಾಂಕ್, ಅದೇ ರೀತಿಯಾಗಿ ವಿಶ್ವಾಸ್, ಅದೇ ರೀತಿಯಾಗಿ ಜೈಂಕೂರ್ಲಿ, ಮನ್ಪ್ರೀತ್ ಅವ್ರ ಮೇಲೆ ಹೆಚ್ಚಿನದಾಗಿ ಡಿಪೆಂಡ್ ಹಾಕೊಂಡಿರೋದು ರೈಡಿಂಗ್ ಡಿಪಾರ್ಟ್ಮೆಂಟ್ ಇಲ್ಲಿ ಬೆಂಗಾಲ್ ವಾರಿಯರ್ಸ್ದು. ಅದೇ ರೀತಿ ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟ್ ನೋಡ್ತಾ ಇದ್ದರೆ ಶ್ರೇಯಾನ್ಸ್ ಅವರು ಇರೋದು. ಅದೇ ರೀತಿಯಾಗಿ ಡಿಫೆಂಡ್ ನೋಡ್ತಾ ಇರೋದು, ಡಿಫೆನ್ಸ್ಗಳಲ್ಲಿ ಯಾವ ರೀತಿ ಸ್ಟ್ರಾಂಗ್ ಇರೋದಂತ ನೋಡೋದಾದ್ರೆ ಮೇನ್ ಹಾಕೊಂಡು ನಿತೀಶ್ ಕುಮಾರ್ ಅವರು ಇರೋದು, ಆಶೀಶ್ ಅವರು ಇರೋದು, ಮಯೂರ್ ಖದಮ್, ಪ್ರತೀಕ್, ಹರ್ದೀಪ್, ಅದೇ ರೀತಿ ಅಂಕಿತ್, ಸಂದೀಪ್, ಯಶ್, ಮಂಜೀತ್, ಅದೇ ರೀತಿಯಾಗಿ ದೀಪ್ ಕುಮಾರ್, ಜೈದೀಪ್ ಇದಿರೋದು ಅಂತಲೇ ಹೇಳ್ಬೋದು ಈ ಡಿಫೆನ್ಸಲ್ಲಿ. ನನ್ನ ಪ್ರಕಾರ ಮೇನ್ ಹಾಕೊಂಡು ಡಿಫೆನ್ಸಲ್ಲಿ ನೋಡ್ತಾ ಮಟ್ಟಿಗೆ ನಿತೀಶ್ ಕುಮಾರ್, ಆಶೀಶ್, ಮಯೂರ್ ಕದಮ್, ಪ್ರತೀಕ್ ಅವರು ಮೇನ್ ಹಾಕೊಂಡು ಇಂಪ್ಯಾಕ್ಟ್ನ ಬೀರೋದು ಅಂತ ಹೋದು ಬೆಂಗಾಲ್ ವಾರಿಯರ್ಸಲ್ಲಿ. ಆ ರೀತಿ ಬೆಸ್ಟ್ ಡಿಫೆನ್ಸ್ ಇದೆ. ಅದೇ ರೀತಿ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ನೋಡ್ಕೊಂಡು ಬರೋದಾದರೆ ದೇವಂಕ್, ಅದೇ ರೀತಿ ಜಯಾಂಕೂರ್ಲಿ, ಅದೇ ಹೇಳ್ದ್ನಲ್ಲ ಮೇನ್ ಹಾಕೊಂಡು ಮನ್ಪ್ರೀತ್, ಅದೇ ರೀತಿಯಾಗಿ ಹಿಮಾಂಶು ಅವ್ರ ಮೇಲೆ ಹೆಚ್ಚಿನದಾಗಿ ಡಿಪೆಂಡ್ ಹಾಕೊಂಡಿರತ್ತೆ ರೈಡಿಂಗ್ ಡಿಪಾರ್ಟ್ಮೆಂಟು ಬೆಂಗಾಲ್ ವಾರಿಯರ್ಸ್ ನೋಡ್ತಾರೆ ಮಟ್ಟಿಗೆ. ಅದೇ ರೀತಿಯಾಗಿ ಇವಾಗ ಸ್ಟಾರ್ಟಿಂಗ್ ಸೆವೆನ್ ಯಾವ ರೀತಿ ಬರ್ಬೋದು, ಇವ್ರದ್ದು ಮೇನ್ ಹಾಕೊಂಡು one of the best starting seven ಆಗತ್ತೆ ಅಥವಾ ಯಾವ್ಯಾವ ಪ್ಲೇಯರ್ಸ್ಗಳು ಸ್ವಲ್ಪ ವೀಕ್ನೆಸ್ಸಲ್ಲಿ ಇರೋದು, ಅದೇ ರೀತಿ ಎಕ್ಸ್ಪೀರಿಯನ್ಸ್, ಅದೇ ರೀತಿ ಸಾಲಿಡ್ ಫಾರ್ಮಲ್ಲಿ ಯಾರ್ಯಾರು ಇರೋದು ಅಂತ ನೋಡೋದಾದರೆ, ಮೊದಲೇದಾಗಿ ಮೇನ್ ರೈಡರ್ ಹಾಕೊಂಡು ಹೇಳೋದೇ ಬೇಡ, ದೇವಂಕ್ ಅವರಂತೂ ಹಂಡ್ರೆಡ್ ಪರ್ಸೆಂಟ್ ಇರೋದು ಅಂತ ಹೌದು, ದೇವಂಕ್ ದಲಾಲ್ ಅವರು. ಯಾಕಪ್ಪ ಅಂತ ಹೇಳಿದ್ರೆ ಒನ್ ಆಫ್ the best ಇಂಪ್ಯಾಕ್ಟ್ನ ಬೀರಿರುವಂಥವ್ರು ಹೋದ ಬಾರಿ ಸೀಸನಲ್ಲಿ ಪಟ್ನಾ ಪೈರೇಟ್ಸ್ ಜೊತೆಗೆ ಫೈನಲ್ ತೆಗೆದುಕೊಂಡು ಬರಲಿಕ್ಕೆ ಮೇನ್ ರೂವಾರಿನೇ ಇಲ್ಲಿ ದೇವಂಕ್ ಅವರು ಅಂತಲೇ ಹೇಳ್ಬೋದು, ದೇವಂಕ್ ದಲಾಲ್ ಅವರು. ಅದೇ ರೀತಿಯಾಗಿ ಇವ್ರಿಗೆ ಸಪೋರ್ಟ್ ರೈಡರ್ ಹಾಕೊಂಡು Vishwas Gowda, yes right rider ಹಾಕೊಂಡು ಇಲ್ಲಿ ವಿಶ್ವಾಸ್ ಗೌಡ ಅವರು ಇರ್ತಾರೆ. ಅದೇ ರೀತಿಯಾಗಿ ಲೆಫ್ಟ್ ರೈಡರ್ ಹಾಕೊಂಡು ಹಿಮಾಂಶು ನರ್ವಾಲ್ ಅವರು ಇರ್ತಾರೆ. ನೆಕ್ಸ್ಟಲ್ಲಿ ಸಪೋರ್ಟ್ ರೈಡರ್ ಹಾಕೊಂಡು ನಮ್ಮ ಪ್ರಕಾರ ಜಾಂಕೂರ್ಲಿ ಅವರು ಹಂಡ್ರೆಡ್ ಪರ್ಸೆಂಟ್ ಮಧ್ಯೆ ಎಲ್ಲರೂ ಸಬ್ಸ್ಟಿಟ್ಯೂಷನ್ ಆಗೋಕೊಂಡು ಬರೋದಂತೂ ಹಂಡ್ರೆಡ್ ಪರ್ಸೆಂಟ್ ಹೋದು ಬೆಂಗಾಲ್ ವಾರಿಯರ್ಸ್. ಯಾಕಪ್ಪ ಅಂತೇಳಿ ಅವ್ರು ಸ್ಟಾರ್ಟಿಂಗ್ ಸೆವೆನಲ್ಲಿ ಇರುವಂಥ ಮೇನ್ ರೈಡರು, ಆದರೆ ಮಧ್ಯೆ ಏನಾದರೂ ಬೇಕಿದ್ದರೆ ಸಬ್ಸ್ಟಿಟ್ಯೂಷನಲ್ಲಿ ಹಂಡ್ರೆಡ್ ಪರ್ಸೆಂಟ್ ತರ ತೆಗೆದುಕೊಂಡು ಬರ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಹೋದು ಬೆಂಗಾಲ್ ವಾರಿಯರ್ಸು.
ಇಲ್ಲಿ ನಂಬ್ಲಿಕ್ಕೆ ಬರಲ್ಲ. ವಿಶ್ವಾಸ್ ಗೌಡ ಅವ್ರ ಬದಲಾಗಿ ಇಲ್ಲಿ ಜಂಕುರ್ಲಿ ಅವ್ರು ಬಂದರೂ ಬರ್ಬೋದು. ಮೇನ್ ರೈಡರ್ ಅವ್ರ ಸ್ಕಿಲ್ ಯಾವ ರೀತಿ ಇದೆ ಅಂತ ಹಂಡ್ರೆಡ್ ಪರ್ಸೆಂಟ್ ಗೊತ್ತು. ಯಾಕಪ್ಪ ಅಂದರೆ ದೇವಾಗಿಂತ ಎಕ್ಸ್ಪೀರಿಯನ್ಸ್ ಇರುವಂಥ ಗಾಯ ಅಂತಲೇ ಹೇಳ್ಬೋದಾಗಿದೆ. ನೆಕ್ಸ್ಟಲ್ಲಿ ಕವರ್ ಕಡೆ ಯಾವ ರೀತಿ ಇರಬಹುದು ಬೆಂಗಾಲ್ ವಾರಿಯರ್ಸ್ ನೋಡ್ತಾ ಇರೋ ಮಟ್ಟಿಗೆ. ಎಸ್, ಬೆಂಗಾಲ್ ವಾರಿಯರ್ಸಲ್ಲಿ ರೈಟ್ ಕವರಲ್ಲಿ ಇರ್ತಾರೆ ಮಯೂರ್ ಕದಮ್ ಅವರು. ಎಸ್, ಮಯೂರ್ ಕದಮ್ ಅವರು one of the best defender cover ಕಡೆ ನೋಡ್ತಾ ಇರೋ ಮಟ್ಟಿಗೆ. ಅದೇ ರೀತಿಯಾಗಿ ಲೆಫ್ಟ್ ಕವರಲ್ಲಿ ಪ್ರತೀಕ್ ಗುಲಿ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. Prateek versus Mayur Kadam one of the best pair ಇಲ್ಲಿ ಕವರ್ ಕಡೆ ನೋಡ್ತಾ ಇರೋ ಮಟ್ಟಿಗೆ. ಅದೇ ರೀತಿಯಾಗಿ ಕಾರ್ನರ್ ಕಡೆ ನೋಡ್ತಾ ಇರೋ ಮಟ್ಟಿಗೆ ಇಲ್ಲೂ ಕೂಡ ಒನ್ ಆಫ್ the best ಇರೋದು ನಿತೀಶ್ ಕುಮಾರ್ ಅವರು ಅಂತಲೇ ಹೇಳ್ಬೋದಾಗಿದೆ. ಸಿಕ್ಕಾಪಟ್ಟೆ ಟೈಟ್ ಸೆಕ್ಯೂರಿಟಿ ಅಂತಲೇ ಹೇಳ್ಬೋದಾಗಿದೆ ಕವರ್ ಕಡೆನೂ ಕಾರ್ನರ್ ಕಡೆ ನೋಡ್ತಾ ಇರೋ ಮಟ್ಟಿಗೆ. ರೈಟ್ ಕಾರ್ನರಲ್ಲಿ ನಿತೀಶ್ ಕುಮಾರ್ ಅವರು ಇರ್ತಾರೆ, ಲೆಫ್ಟ್ ಕಾರ್ನರಲ್ಲಿ ಇಲ್ಲಿ ಆಶೀಶ್ ಮಲ್ಲಿಕ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. One of the best defence ಇರೋದು ಇಲ್ಲಿ ಬೆಂಗಾಲ್ ವಾರಿಯರ್ಸ್ದು ನೋಡ್ತಾ ಇರೋ ಮಟ್ಟಿಗೆ. ಇಲ್ಲಿ ಕಂಪ್ಯಾರಿಸನಲ್ಲಿ ನೋಡ್ತಾ ಇರೋದು ನೋಡ್ತಾ ಇರೋದಾದರೆ ಎಸ್, ನಿತೀಶ್ ಕುಮಾರ್ ಅದೇ ರೀತಿ ಮಯೂರ್ ಕದಮ್ ಇವು one of the best cover and ಕಾರ್ನರ್ಸ್ಗಳಿರೋದು ಬೆಂಗಾಲ್ ವಾರಿಯರ್ಸ್ಗಳ ಜೊತೆಗೆ. ನಮ್ಮ ಬೆಂಗಳೂರು ಬುಲ್ಸನ್ನು ನೋಡ್ತಾ ಇರೋ ಮಟ್ಟಿಗೆ ಕಾರ್ನರ್ಸಲ್ಲಿ ಹೇಳುವ ಮಾತಿಲ್ಲ ನಿತೀಶ್ ಕುಮಾರ್ ಅವರು ಅದೇ ರೀತಿಯಾಗಿ ಆಶೀಶ್ ಮಲ್ಲಿಕ್ ಅವ್ರಿಗಿಂತ ಒನ್ ಆಫ್ the ಮೇಲ್ಗೈ ಇರೋದು ಇಲ್ಲಿ ಅಂಕುಶ್ ಅದೇ ರೀತಿ ಯೋಗೀಶ್ ಅವರು ಅಂತಲೇ ಹೇಳ್ಬೋದಾಗಿದೆ. ಆದರೆ ಇಲ್ಲಿ ಮೇನಕ್ಕೂ ನಿತೀಶ್ ಕುಮಾರ್ ಅವರು ಸಿಕ್ಕಾಪಟ್ಟೆ ಇಂಪ್ಯಾಕ್ಟ್ನ ಬೀರೋದು ಅಂತೂ ಹೌದು ಬೆಂಗಾಲ್ ವಾರಿಯರ್ಸ್ ಪರವಾಗಿ. ಯಾಕಪ್ಪ ಅಂತ ಹೇಳಿದ್ರೆ ಆ ರೀತಿ one of the best defender ಆಗಿರೋದು ಇಲ್ಲಿ ನಿತೀಶ್ ಕುಮಾರ್ ಅವರು. ಯೋಗೀಶ್ ಅದೇ ರೀತಿಯಾಗಿ ಅಂಕುಶ್ಗಿಂತ ಒನ್ ಆಫ್ the top ಲೆವೆಲಲ್ಲಿ ಇದ್ದಾರೆ ಅಂತಲೇ ಹೇಳ್ಬೋದಾಗಿದೆ ಇಲ್ಲಿ ಮೇನ್ ಹಾಕ್ಕೊಂಡು. ನಿತೀಶ್ ಕುಮಾರ್ ಅದೇ ರೀತಿಯಾಗಿ ಆಶೀಶ್ ಮಲ್ಲಿಕ್ಕಿಂತ ಅಂಕುಶ್ ಅದೇ ರೀತಿಯಾಗಿ ಯೋಗೀಶ್ ಅವರು ಒನ್ ಆಫ್ the ಟಾಪಲ್ಲಿರೋದು. ನೆಕ್ಸ್ಟಲ್ಲಿ ನೋಡ್ತಾ ಇರೋ ಮಟ್ಟಿಗೆ ಕವರ್ ಕಡೆ ನೋಡ್ತಾ ಇರೋ ಮಟ್ಟಿಗೆ ಕವರಲ್ಲಿ ಮಯೂರ್ ಕದಮ್ ಅದೇ ರೀತಿಯಾಗಿ ಪ್ರತೀಕ್ ಅವರು ಇರೋದು. ನಮ್ಮ ಕಡೆಗೆ ಸಂಜಯ್ ಅದೇ ರೀತಿಯಾಗಿ ನನ್ನ ಪ್ರಕಾರ ಧೀರಜ್ ಅದೇ ರೀತಿ ಸಂಜಯ್ಗಿಂತ ಹೆಚ್ಚಿನದಾಗಿ ಇಲ್ಲಿ ಮಯೂರ್ ಕದಮ್ ಅವರು ಒನ್ ಆಫ್ the best ಹಾಕ್ಕೊಂಡು ಕವರ್ ಕಡೆ ನೋಡ್ತಾರೆ. ನನ್ನ ಪ್ರಕಾರ ಅನ್ನಿಸ್ತಾ ಮಟ್ಟಿಗೆ ಡಿಫೆನ್ಸಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಅದೇ ರೀತಿ ಬೆಂಗಾಲ್ ವಾರಿಯರ್ಸ್ ಎರಡು ಕೂಡ ಒನ್ ಆಫ್ the ಸ್ವಲ್ಪ ಟಕ್ಕರ್ ಕೊಡುವಂಥ ಸಾಧ್ಯತೆಯೂ ಹೆಚ್ಚಿದೆ. ಅದೇ ರೀತಿ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಮಾತ್ರ ನೋಡ್ತಾ ಇರೋ ಮಟ್ಟಿಗೆ ಇಲ್ಲಿ ದೇವಾಂಕ್ ಅವರು ಇರೋದ್ರಿಂದ ದೇವಾಂಕ್ ಅದೇ ರೀತಿ ಆಕಾಶದಿಂದ ಇಬ್ಬರು ಕೂಡ ಕಂಪ್ಯಾರಿಸನ್ ಎರಡು ಕೂಡ ಒನ್ ಆಫ್ the best ಇದ್ದಾರೆ. ಆದರೂ ಕೂಡ ಹೋದ ಬಾರಿ ಪರ್ಫಾರ್ಮೆನ್ಸ್ ನೋಡ್ತಾ ಇದ್ರೆ ಇಲ್ಲಿ ಮೇನ್ ಹಾಕ್ಕೊಂಡು ದೇವಾಂಕ್ ಅವರು ಹಂಡ್ರೆಡ್ ಪರ್ಸೆಂಟ್ ಟಾಪಲ್ಲಿ ಇರೋದಂತ ಹೌದು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನೆಕ್ಸ್ಟ್ ಅಲ್ಲಿ ವಿಶ್ವಾಸ್ ಗೌಡ ಅದೇ ರೀತಿಯಾಗಿ ಹಿಮಾಂಶು. ಇಲ್ಲಿ ನಮ್ಮ ಪ್ರಕಾರ ನೋಡ್ತಾ ಇರೋ ಮಟ್ಟಿಗೆ ಇಲ್ಲಿ ಯಾರು ಯಾರು ಬೇಕಾದ್ರೂ ಬರ್ಬೋದು. ಗಣೇಶ್ ಬಿ ಅವರು ಬಂದರು ಬರ್ಬೋದು, ಅದೇ ರೀತಿಯಾಗಿ ಪಂಕಜ್ ಅವರು, ಆಶೀಶ್ ಮಲ್ಲಿಕ್ ಅವರು ಎಲ್ಲ ಕೂಡ ಇದ್ದಾರೆ, ಇಲ್ಲ ಅಂತಲ್ಲ. ಆದರೂ ಕೂಡ ಇವ್ರದ್ದು ನೋಡ್ತಾ ಇರೋ ಮಟ್ಟಿಗೆ ನಮ್ಮದು ಜಾಂಕೋರ್ಲಿ ಅವರು ಇರೋದು ಇಲ್ಲಿ ಮೇನ್ ಹಾಕೊಂಡು ಬೆಂಗಾಲ್ ವಾರಿಯರ್ಸಲ್ಲಿ. ನಮ್ಮ ಕಡೆ ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇಲ್ಲ. ಅದೇ ರೀತಿಯಾಗಿ ಮೇನ್ ಹಾಕೊಂಡು ಯಾವ ರೀತಿ ಆಟ ಆಡ್ತಾರೆ ಅನ್ನೋದು ಕೂಡ ಸ್ಕಿಲ್ಸ್ಗಳು ಗೊತ್ತಿಲ್ಲ. ಆದರೆ ಇವ್ರದ್ರಲ್ಲಿ ಹಾಗಲ್ಲ, ಯಾವ ರೀತಿ ಆಟ ಆಡ್ತಾರೆ ಅನ್ನೋದು ಎಲ್ಲವೂ ಕೂಡ ಗೊತ್ತಿದೆ. ನನ್ನ ಪ್ರಕಾರ ನೋಡ್ತಾ ಇರೋ ಮಟ್ಟಿಗೆ ದೇವಾಂಕ್ ಅದೇ ರೀತಿ ಆಕಾಶಿಂದ ಕಂಪ್ಯಾರಿಸನ್ ಎರಡು ಕೂಡ ಸೇಮ್ ಟು ಸೇಮ್ ಇರೋದು. ಒನ್ ಆಫ್ the ಇಲ್ಲಿ ಮೇನ್ ಹಾಕೊಂಡು ಸಪೋರ್ಟ್ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ನೋಡ್ತಾ ಇರೋ ಮಟ್ಟಿಗೂ ಕೂಡ ಎರಡು ಕೂಡ ಕರೆಕ್ಟ್ ಹಾಕೊಂಡಿದೆ. ಯಾಕಪ್ಪ ಅಂತ ಹೇಳಿದ್ರೆ ಎಕ್ಸ್ಪೀರಿಯನ್ಸ್ ಗೈಸ್ಗಳಿಲ್ಲ ಇಲ್ಲಿ. ಈ ಟೀಮ್ನ ಬೆಂಗಾಲ್ ವಾರಿಯರ್ಸ್ನ ನೋಡ್ತಾ ಇರೋ ಮಟ್ಟಿಗೆ ನಮ್ಮ ಬೆಂಗಳೂರು ಬುಲ್ಸ್ ಅದೇ ರೀತಿಯಾಗಿ ಬೆಂಗಾಲ್ ವಾರಿಯರ್ಸ್ನ ನೋಡ್ತಾ ಇರೋ ಮಟ್ಟಿಗೆ ಎರಡು ಟೀಮ್ ಕೂಡ ಒನ್ ಆಫ್ the best ಫೈಟ್ನ ಇಟ್ಕೊಂಡಿರೋದಂತೂ ಹೌದು. ಅವರು ಮೇಲ್ಗೈ ಅಂತಲ್ಲ, ಇವರು ಮೇಲ್ಗೈ ಅಂತ ಅಲ್ಲ, ಎಲ್ಲ ಟೀಮ್ ಪ್ಲೇಯರ್ಸ್ಗಳು ಕೂಡ ಪಿನ್ ಟು ಪಿನ್ ಕರೆಕ್ಟಾಗಿ ಇದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಆಯಾ ಪರ್ಸೆಂಟೇಜಲ್ಲಿ ನೋಡ್ತಾ ಇರೋ ಮಟ್ಟಿಗೆ, ಆಯಾ ಅವರ ಕಂಫರ್ಟ್ ಝೋನಲ್ಲಿ ನೋಡ್ತಾ ಇರೋ ಮಟ್ಟಿಗೆ ಅವರವರ ಸ್ಲಾಟಲ್ಲಿ ಒನ್ ಆಫ್ the best ಇದ್ದಾರೆ ಅಂತಲೇ ಹೇಳ್ಬೋದಾಗಿದೆ ಎರಡು ಟೀಮ್ನ ಪ್ಲೇಯರ್ಸ್ಗಳು. ಅದಕ್ಕೆ ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ಇದರಲ್ಲಿ ಆ ಟೀಮು ಸ್ಟ್ರಾಂಗ್ ಇಲ್ಲ, ಈ ಟೀಮು ಸ್ಟ್ರಾಂಗ್ ಇಲ್ಲ ಅಂತ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಗೊತ್ತಾಗ್ತಿದೆ ಅಂತಲೇ ಹೇಳ್ಬೋದಾಗಿದೆ ಇದೆರಡು ಟೀಮ್ನ ನೋಡ್ತಾ ಇರೋ ಮಟ್ಟಿಗೆ. ನೋಡು ಯಾವ ರೀತಿ ಆಗುತ್ತೆ. ಇದಂತೂ ನಮ್ಮ ಬೆಂಗಳೂರು ಬುಲ್ಸ್ನ ಕೊನೆಯ ಮ್ಯಾಚ್ ಬೆಂಗಾಲ್ ವಾರಿಯರ್ಸ್ ಜೊತೆಗೆ ಈ ಬಾರಿಯ ಸ್ಟಾರ್ಟಿಂಗ್ ಸೆವೆನ್ನ ಕಂಪ್ಯಾರಿಸನ್ ಅಂತಲೇ ಹೇಳ್ಬೋದಾಗಿದೆ. ನೋಡು, ಇದಿಷ್ಟು Bengaluru Bulls versus Bengal Warriors ನಡುವಿನ ಸ್ಟಾರ್ಟಿಂಗ್ ಸೆವೆನ್ನ ಕಂಪ್ಯಾರಿಸನ್ ಆಗಿತ್ತು. ನಿಮಗೆ ವಿಡಿಯೋ ಇಷ್ಟ ಲಕ್ಷ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಪಿ ಕೆ ಎಲ್ ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.